Section 108A of Waqf Act ಏನು ಹೇಳ್ತಂದ್ರೆ, ಬೇರೆ ಯಾವುದೇ ಕಾನೂನಿನ ಕೆಳಗಡೆ ಏನೇ ತೀರ್ಮಾನ ಮಾಡಲಿ, ಅದು ಯಾವುದು ವಕ್ಫ್ ಪ್ರಾಪರ್ಟಿಗೆ ಅನ್ವಯ ಆಗಲ್ಲ. ಇನ್ನು ಸೆಕ್ಷನ್ 40 ಇದೆಯಲ್ಲ, Section 40 of Waqf Act ಪ್ರಕಾರವಾಗಿ ಯಾವ್ದಾದ್ರು ಒಂದು ಸೊತ್ತು ಅದು ವಕ್ಫ್ ಪ್ರಾಪರ್ಟಿಯ ಅಥವಾ ಬೇರೆಯವ್ರಿಗೆ ಸೇರಿದ್ದ ಅಂತ ಹೇಳುವ ವಿಷಯವನ್ನ ತೀರ್ಮಾನ ಮಾಡ್ತಕ್ಕಂಥ ಹಕ್ಕನ್ನ ವಕ್ಫ್ ಬೋರ್ಡಿಗೆ ಕೊಟ್ಟಿದ್ದಾರೆ. ಎಂಡೋಮೆಂಟ್ ಪ್ರಾಪರ್ಟಿ ಯಾವುದು ಅಂತ ಹೇಳೋದನ್ನ ಈ ಆಕ್ಟ್ ಅಲ್ಲಿ ಹೇಳಿಲ್ಲ. It is a very elastic definition. ಒಬ್ಬ ಮೂರನೇ ವ್ಯಕ್ತಿಯಲ್ಲಿ 12 ವರ್ಷಕ್ಕಿಂತ ಹೆಚ್ಚು ಆ ಜಾಗದಲ್ಲಿದ್ದರೆ ಬಹುಶಃ ಅವನು ಇದು ನನಗೆ ಸೇರಿದ್ದು ಅಂತ ಹೇಳುವಂತ ಒಂದು ಕ್ಲೈಮ್ ಅನ್ನು ಮಾಡಲಿಕ್ಕೆ ಅಲ್ಲಿ ಅರ್ಹತೆಯನ್ನು ಹೊಂದುತ್ತಾನೆ. ಆದರೆ ಮುಸಲ್ಮಾನರ ಪ್ರಾಪರ್ಟಿಗೆ ಬಂದಾಗ ಆ ಪ್ರಶ್ನೆ ಅಲ್ಲಿ ಇರೋದಿಲ್ಲ. ಒಂದು ದೇವಸ್ಥಾನಕ್ಕೂ ಮಸೀದಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ದೇವಸ್ಥಾನದಲ್ಲಿ ಒಂದು ವಿಗ್ರಹದ ಇರುತ್ತದೆ, ಆ ವಿಗ್ರಹಕ್ಕೆ ಪೂಜೆ ನಡಿಬೇಕು, ನೈವೇದ್ಯ ನಡಿಬೇಕು, ಅಲ್ಲಿ ಹತ್ತು ಹಲವಾರು ಖರ್ಚುಗಳು ಇರ್ತವೆ. ಆದರೆ ಒಂದು ಮಸೀದಿಯಲ್ಲಿ ಏನಿಲ್ಲ, ಪ್ರಾರ್ಥನೆ ಮಾಡಿ ಬಂದು ಹೋಗೋದು. ಅಲ್ಲಿ ಒಂದು ಸ್ಟ್ರಕ್ಚರ್ ಇದ್ರೆ ಸಾಕಾಗುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ವಕ್ಫ್ ಆಕ್ಟ್ 1995 ಇದು ಯಾವ ರೀತಿ ಹಿಂದೂಗಳ ಮೇಲೆ ತಾರತಮ್ಯತೆಯನ್ನು ಮಾಡಿದೆ ಅಂತ ಹೇಳುವ ವಿಚಾರವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಕ್ಫ್ ಆಕ್ಟ್ 1995ನಲ್ಲಿ ವಕ್ಫ್ ಪ್ರಾಪರ್ಟಿ ಅಂದರೆ ಏನು ಅಂತ ಡಿಫೈನ್ ಮಾಡಿದ್ದಾರೆ. ಅದರಲ್ಲಿ ಬಹಳ ನಾವು ಸೂಕ್ಷ್ಮವಾಗಿ ನೋಡ್ತಕ್ಕಂಥ ಕೆಲವು ವಿಚಾರಗಳಿದೆ. ಯಾವುದೇ ಒಂದು ಪರಕೀಯ ಸೊತ್ತನ್ನು ಇಸ್ಲಾಮಿಕ್ ಧಾರ್ಮಿಕ ಆಕ್ಟಿವಿಟೀಸ್ ಅಥವಾ ಇಸ್ಲಾಮಿಕ್ ಆಕ್ಟಿವಿಟೀಸ್, ಉದಾಹರಣೆಗೆ ಒಂದು ಸಾರ್ವಜನಿಕ ಸೊತ್ತು ಇರ್ಬೋದು ಅಥವಾ ಇನ್ಯಾರ್ದೋ ಪ್ರೈವೇಟ್ ಸೊತ್ತು ಇರ್ಬೋದು, ನಿರಂತರವಾಗಿ ಮುಸಲ್ಮಾನರು ಅದನ್ನು ಪ್ರಾರ್ಥನೆ ಇತ್ಯಾದಿಗಳಿಗೆ ಬಳಸಿದರೆ ಅದೇನಾಗುತ್ತೆ? ಯೂಸರ್ ಆಫ್ the property ಆಗುತ್ತೆ. ಸೆಕ್ಷನ್ 3R(1) ನ ಪ್ರಕಾರವಾಗಿ ವಕ್ಫ್ ಬೈ ಯೂಸರ್ ಅಂತ ಹೇಳುವಂತದ್ರಲ್ಲಿ ಈ ವಕ್ಫ್ ಡೆಫಿನೇಷನ್ ಒಳಗಡೆ ಅದನ್ನು ಸೇರಿಸಿದ್ದಾರೆ. ಆ ರೀತಿಯಾಗಿ ಒಂದು ಪ್ರಾಪರ್ಟಿಯನ್ನ ಮುಸಲ್ಮಾನರು ಅವರ ಧಾರ್ಮಿಕ ಉದ್ದೇಶಕ್ಕೆ ಬಳಸಿದರೆ ಆ ಪ್ರಾಪರ್ಟಿ ಮುಸಲ್ಮಾನನ ಪ್ರಾಪರ್ಟಿ ಅಲ್ಲದೆ ಹೋದರೂ ಅದು ವಕ್ಫ್ ಪ್ರಾಪರ್ಟಿಯಾಗಿ ಪರಿವರ್ತನೆಗೊಳ್ಳುತ್ತದೆ ಅಂತ ಹೇಳುವ ಅಂಶವನ್ನ ಈ ಸೆಕ್ಷನ್ನಲ್ಲಿ ಹೇಳಿದ್ದಾರೆ. ಇನ್ನೊಂದು ವಿಷಯ ಏನಂತಂದ್ರೆ, ಮೂಲತವಾಗಿ ವಕ್ಫ್ ಪ್ರಾಪರ್ಟಿ ಆಗಿದ್ದು ಅದು ವಕ್ಫ್ ಉದ್ದೇಶಗಳಿಗೆ ಸಂಬಂಧಪಡದಾಗೆ ಬೇರೆ ಉದ್ದೇಶಗಳಿಗೆ, ಪ್ರಾಬಬ್ಲಿ ಈಗ ಯಾವುದೋ ಒಂದು ವಕ್ಫ್ ಪ್ರಾಪರ್ಟಿಯನ್ನು ಒಬ್ಬ ಹಿಂದೂ ಬಳಸ್ಕೊಳ್ತಾನೆ ಅಂತ ಇಟ್ಕೊಳ್ಳೋಣ. ಅವನಿಗೆ ಎಷ್ಟೇ ವರ್ಷ ಅದನ್ನು ಈ ವಕ್ಫೇತರ ಉದ್ದೇಶಕ್ಕೆ ಬಳಸಿದರೂ ಸಮೇತವಾಗಿ ಅದನ್ನು ವಕ್ಫ್ನವರು ವಾಪಸ್ ತಗೊಳ್ಳುವಂಥ ಒಂದು ಪ್ರಾವಿಷನನ್ನು ಇದೇ ಸೆಕ್ಷನ್ನಲ್ಲಿ ಮಾಡಿ ಹೇಳಿದ್ದಾರೆ. Waqf property will never cease to be Waqf property merely because it is not under the user ಅಂತ ಹೇಳಿ. ಇದು ಬಹಳ ಒಂದು ಆತಂಕಕಾರಿ ಪ್ರಾವಿಷನ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈ ಆಕ್ಟಲ್ಲಿ ಸೆಕ್ಷನ್ 107 ಏನು ಹೇಳುತ್ತೆ ಅಂತಂದ್ರೆ, ಒಂದು ವಕ್ಫ್ ಪ್ರಾಪರ್ಟಿಯನ್ನ ಯಾವುದೇ ವ್ಯಕ್ತಿ, ಈಗ ಉದಾಹರಣೆ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಇಟ್ಕೊಳ್ಳೋಣ. ಇವತ್ತಿನ ದಿವಸ ನಾವು ಉತ್ತರ ಕರ್ನಾಟಕದಲ್ಲಿ ಕೆಲವೊಂದು ರೈತರು ಜಮೀನುಗಳನ್ನು ವ್ಯವಸಾಯ ಮಾಡ್ತಾ ಇದ್ದವ್ರನ್ನ ಒಕ್ಕಲೆಬ್ಬಿಸುವಂತಹ ಪ್ರಯತ್ನ ಮಾಡ್ತಾ ಇದೆ ಸರ್ಕಾರ. ಅದು ವಕ್ಫ್ ಪ್ರಾಪರ್ಟಿಗಳು ಮೂಲತವಾಗಿ ಅದು ವಕ್ಫ್ ಪ್ರಾಪರ್ಟಿ ಆಗಿತ್ತು ಅಂತ ಹೇಳುವಂಥ ಒಂದು ನೆಲೆಯಲ್ಲಿ ಈ ರೈತರು ಕೋರ್ಟಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಎಷ್ಟೇ ವರ್ಷವನ್ನ ಅವರು ಅಲ್ಲಿ ಉಳುಮೆ ಮಾಡಿದ್ರು ಸಮೇತವಾಗಿ Section 107 of Waqf Act ಪ್ರಕಾರವಾಗಿ ಲಿಮಿಟೇಷನ್ ಆಕ್ಟ್ ಅನ್ನ ಈ ವಕ್ಫ್ ಪ್ರಾಪರ್ಟಿಗೆ ಸಂಬಂಧಪಟ್ಟ ಹಾಗೆ ಅದು ಅನ್ವಯ ಆಗಲ್ಲ ಅಂತ ಹೇಳೋದನ್ನ ಈ ಸೆಕ್ಷನ್ ಹೇಳುತ್ತೆ. ಯಾವಾಗ ಬೇಕಾದರೂ ಅವರು ಅದನ್ನು ವಾಪಸ್, ಸೊತ್ತನ್ನು ವಾಪಸ್ ತಗೋಬಹುದು.
ಇನ್ನು ಕೆಲವೊಂದು ಮೂಲತವಾಗಿ ವಕ್ಫ್ ಪ್ರಾಪರ್ಟಿ ಆಗಿದ್ದು ಅದರಲ್ಲಿ ಗುತ್ತಿಗೆಗೆ ಪಡೆದು ಜಮೀನು ವ್ಯವಸಾಯ ಮಾಡ್ತಾ ಇದ್ದಂಥವರು ಲ್ಯಾಂಡ್ ಟ್ರೈಬ್ಯುನಲ್ 1974ರ ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟಿನ ಅನ್ವಯ ಡಿಕ್ಲರೇಷನ್ ಹಾಕಿ ಲ್ಯಾಂಡ್ ಟ್ರೈಬ್ಯುನಲಿಂದ ಅವರು ಭೂನ್ಯಾಯ ಮಂಡಳಿಯಿಂದ ಗುತ್ತಿಗೆದಾರರು ಅಂತ ಹೇಳಿ ಘೋಷಣೆ ಮಾಡಿದರು ಸಮೇತವಾಗಿ Section 108A of Waqf Act ಏನು ಹೇಳ್ತಂದ್ರೆ, ಬೇರೆ ಯಾವುದೇ ಕಾನೂನಿನ ಕೆಳಗಡೆ ಏನೇ ತೀರ್ಮಾನ ಕೈ ಮಾಡಲಿ, ಅದು ಯಾವುದು ವಕ್ಫ್ ಪ್ರಾಪರ್ಟಿಗೆ ಅನ್ವಯ ಆಗಲ್ಲ. ವಕ್ಫ್ ಬೋರ್ಡ್ನವರು ಆ ಪ್ರಾಪರ್ಟಿಯನ್ನು ವಾಪಸ್ ತಗೊಳ್ಳುವಂತಹ ಒಂದು ಇಲ್ಲಿ ಸಾಧ್ಯತೆಯೂ ನಾವು ಈ ಸೆಕ್ಷನ್ ನೋಡಬೇಕಾಗುತ್ತೆ. ಇದನ್ನು ಯಾವಾಗ ಇಂಟ್ರೊಡ್ಯೂಸ್ ಮಾಡಿದ್ರು ಅಂತಂದರೆ, 1995ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಲ್ಲ. ಇದನ್ನು ಇಂಟ್ರೊಡ್ಯೂಸ್ ಮಾಡಿರ್ತಕ್ಕಂಥದ್ದು 2013ರಲ್ಲಿ ಸೋನಿಯಾ ಗಾಂಧಿಯ ಕೃಪಾಪೋಷಿತ ಸರ್ಕಾರ ಕೊನೆ ಅವಧಿಯಲ್ಲಿ ಇದನ್ನು ಮಾಡಿದ್ದಾರೆ. ನೀವು ಎಷ್ಟರ ಮಟ್ಟಿಗೆ ಇಲ್ಲಿ ಡಿಸ್ಕ್ರಿಮಿನೇಷನ್ ಇದೆ ಅಂತ ನೀವು ಅಲ್ಲಿ ಕಾಣ್ಬೋದು. ಇನ್ನು ಸೆಕ್ಷನ್ 40 ಇದೆಯಲ್ಲ, Section 40 of Waqf Act ಪ್ರಕಾರವಾಗಿ ಯಾವ್ದಾದ್ರು ಒಂದು ಸೊತ್ತು ಅದು ವಕ್ಫ್ ಪ್ರಾಪರ್ಟಿಯ ಅಥವಾ ಬೇರೆಯವ್ರಿಗೆ ಸೇರಿದ್ದ ಅಂತ ಹೇಳುವ ವಿಷಯವನ್ನು ತೀರ್ಮಾನ ಮಾಡ್ತಕ್ಕಂಥ ಹಕ್ಕನ್ನು ವಕ್ಫ್ ಬೋರ್ಡಿಗೆ ಕೊಟ್ಟಿದ್ದಾರೆ. ವಕ್ಫ್ ಬೋರ್ಡಲ್ಲಿ ಇರೋದು ಯಾರು? ಸಂಪೂರ್ಣ ಎಲ್ಲ ಮೆಂಬರ್ಗಳು ಮುಸಲ್ಮಾನರೇ ಇದ್ದಾರೆ. ಆ ರೀತಿಯ ಒಂದು ಪ್ರಾವಿಷನು ಈ ವಕ್ಫ್ ಆಕ್ಟ್ ಕೆಳಗಡೆ ನೋಡ್ಬೋದು. ಆದ್ದರಿಂದ ಇವರಿಗೆ ನ್ಯಾಯ ಕೊಡುವವರು ಯಾರಂದ್ರೆ ಅವರೇ. ಇಂಥ ಒಂದು ಡಿಸ್ಕ್ರಿಮಿನೇಟರಿ ಪ್ರಾವಿಷನ್ ಇಲ್ಲಿ ನಾವು ಕಾಣ್ಬೋದು. ಇನ್ನು ಸೆಕ್ಷನ್ 83 ಮತ್ತು ಸೆಕ್ಷನ್ 93, ಇದು ಎರಡನ್ನೂ ನಾವು ನೋಡಬೇಕಾದಂಥ ಒಂದು ಅಗತ್ಯತೆಯೂ ಇದೆ. ಸೆಕ್ಷನ್ 83 ಪ್ರಕಾರವಾಗಿ ಟ್ರಿಬ್ಯುನಲ್ ಕಾನ್ಸ್ಟಿಟ್ಯೂಟ್ ಆದ ನಂತರ ಸಿವಿಲ್ ಕೋರ್ಟ್ನ ಯಾವುದೇ ಒಂದು ಅಧಿಕಾರ ವ್ಯಾಪ್ತಿ ಇದೆಯಲ್ಲ, ಅದನ್ನು ಸಂಪೂರ್ಣವಾಗಿ ತೆಗೆದು ಅದನ್ನು ಈ ಟ್ರೈಬ್ಯುನಲ್ಗೆ ಕೊಟ್ಟಿದ್ದಾರೆ, ವಕ್ಫ್ ಟ್ರೈಬ್ಯುನಲ್ಗೆ. ಇನ್ನು ಸೆಕ್ಷನ್ 93, 93, ಒಂದು ಸೊತ್ತು ಒಬ್ಬ ಮುತಾವಲಿಗೆ ಸೇರಿದೆಯೋ ಇಲ್ವಾ ಅಂತ ಹೇಳ್ತಕ್ಕಂಥ ಒಂದು ವಿಷಯದಲ್ಲಿ ಸಿವಿಲ್ ಕೋರ್ಟ್ಗೆ ಯಾವುದೇ ಅಲ್ಲಿ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರವನ್ನು ಇಲ್ಲಿ ಕೊಟ್ಟಿರುವುದಿಲ್ಲ. ಅವನಿಗೆ ಏನಿದ್ರು ಆ ತೀರ್ಮಾನವನ್ನು ವಕ್ಫ್ ಬೋರ್ಡ್ ಕೈಗೊಳ್ಳಬೇಕು ಅಂತ ಹೇಳುವಂಥ ಅಂಶವನ್ನು ಇಲ್ಲಿ ಮಾಡಿದ್ದಾರೆ. ಬಂಧುಗಳೇ, ನಾವು ಹಿಂದೂ ಲಾಕ್ಕೆ ಬರೋಣ. ನಾವು ಕರ್ನಾಟಕದ ಮಟ್ಟಿಗೆ Karnataka Hindu Religious and Charitable Endowment Act 1997 ಪ್ರಕಾರವಾಗಿ ನಾವು ಇದೇ ಒಂದು ಅಂಶಗಳು ಅಲ್ಲೇನಾದರೂ ಉಲ್ಲೇಖ ಆಗಿದೆಯಾ ಅಂತ ನಾವು ನೋಡೋಕೆ ಹೋಗ್ಬಿಟ್ರೆ, ಇಲ್ಲಿ ನೋಡಬೇಕಾದ ಅಂಶ ಏನಂತಂದರೆ, ಎಂಡೋಮೆಂಟ್ ಪ್ರಾಪರ್ಟಿ ಯಾವುದು ಅಂತ ಹೇಳೋದನ್ನು ಈ ಆ್ಯಕ್ಟಲ್ಲಿ ಹೇಳಿಲ್ಲ. It is a very elastic definition. ಒಂದು ಎಂಡೋಮೆಂಟ್ ಪ್ರಾಪರ್ಟಿಯನ್ನು ಒಬ್ಬ ಲಿಮಿಟೇಷನ್ ಪೀರಿಯಡ್ 12 ವರ್ಷ ಇರ್ಬೋದು, ಅಥವಾ ಸರ್ಕಾರದ ಸೊತ್ತು ಅಂತ ಕನ್ಸಿಡರ್ ಮಾಡಿದರೆ 30 ವರ್ಷ ಇರ್ಬೋದು. ಆ ಲಿಮಿಟೇಷನ್ ಆಕ್ಟ್ ಅನ್ವಯ ಆಗುತ್ತೆ. ಒಬ್ಬ ಮೂರನೇ ವ್ಯಕ್ತಿಯಲ್ಲಿ 12 ವರ್ಷಕ್ಕಿಂತ ಹೆಚ್ಚು ಆ ಜಾಗದಲ್ಲಿದ್ದರೆ ಬಹುಶಃ ಅವನು ಇದು ನನಗೆ ಸೇರಿದ್ದು ಅಂತ ಹೇಳುವಂಥ ಒಂದು ಕ್ಲೈಮನ್ನು ಮಾಡಲಿಕ್ಕೆ ಅಲ್ಲಿ ಅರ್ಹತೆಯನ್ನು ಹೊಂದುತ್ತಾನೆ. ಆದರೆ ಮುಸಲ್ಮಾನರ ಪ್ರಾಪರ್ಟಿಗೆ ಬಂದಾಗ ಆ ಪ್ರಶ್ನೆ ಅಲ್ಲಿ ಇರೋದಿಲ್ಲ. ಇನ್ನು Section 33 of Endowment Act very very interesting ಇದೆ. ಇಲ್ಲಿ ಏನು ಹೇಳ್ತಾರೆ ಅಂದರೆ, ಯಾವುದಾದ್ರೂ ಒಂದು ಎಂಡೋಮೆಂಟ್ ಸೊತ್ತು, ಅದರ ಹಕ್ಕು ಬಾಧ್ಯತೆಗಳು ಏನಾದರೂ ಅಲ್ಲಿ ಒಂದು ಪ್ರಶ್ನೆ, ಅದು ತೀರ್ಮಾನ ಮಾಡ್ತಕ್ಕಂಥ ಒಂದು ವಿಷಯ ಬಂದಾಗ ಎಂಡೋಮೆಂಟ್ನವರು ಸಿವಿಲ್ ಕೋರ್ಟಿಗೆ ಹೋಗಬೇಕು. ಮುಸಲ್ಮಾನರಿಗೆ ಆಗುವಾಗ ಸಿವಿಲ್ ಕೋರ್ಟಿಂದ ಎಲ್ಲವೂ ವಕ್ಫ್ಗೆ ಬರಬೇಕು, ವಕ್ಫ್ ಬೋರ್ಡಿಗೆ ಬರಬೇಕು. ಇಲ್ಲಿ ಹಿಂದೂ ಪ್ರಾಪರ್ಟಿಗಳಾದಾಗ ಈ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸು ಸಿವಿಲ್ ಕೋರ್ಟಿಗೆ ಹೋಗಬೇಕು. ಇಲ್ಲಿ ನೋಡ್ತಾ ಇಲ್ಲಿ ತಾರತಮ್ಯತೆಗಳನ್ನು ನಾವು ಇಲ್ಲಿ ಗಮನವಿಟ್ಟು ಗಮನಿಸಬೇಕಾಗುತ್ತೆ. ಇನ್ನು Section 59 of Endowment Act, ಇದರಲ್ಲಿ ಸಮೇತವಾಗಿ ಕೋರ್ಟಲ್ಲಿ ಈ ವಿಷಯಗಳನ್ನು ಇತ್ಯರ್ಥ ಮಾಡಿಕೊಳ್ಬೇಕು ಅಂತ ಹೇಳಿ ಇಲ್ಲಿ ತೀರ್ಮಾನ ಸೆಕ್ಷನ್ ಹೇಳುತ್ತೆ. ಎಂಡೋಮೆಂಟ್ ಪ್ರಾಪರ್ಟಿಗಳು ಸಿವಿಲ್ ಕೋರ್ಟಲ್ಲಿ ಹತ್ತಾರು ವರ್ಷ ಕೊಳಿಬೇಕು. ಇಸ್ಲಾಮಿಕ್ ಧಾರ್ಮಿಕ ಪರ್ಪಸ್ ಅಥವಾ ಎಜುಕೇಷನ್ ಪರ್ಪಸ್ ಅವ್ರದ್ದು ಯಾವುದಾದ್ರೂ ಪ್ರಾಪರ್ಟಿ ಇದ್ದರೆ ವಕ್ಫ್ ಕೆಳಗಡೆ ಅದು ಬರುತ್ತೆ. ಅದಕ್ಕೆ ಪ್ರತ್ಯೇಕವಾದಂಥ ಕೋರ್ಟ್ಗಳು. ಇದು ಯಾವ ಸೀಮೆಯ ನ್ಯಾಯ ಸ್ವಾಮಿ? ನಾವು ನಿದ್ದೆ ಹೊಡಿತಾ ಇದ್ದೇವೆ. ನಾವು ಹಿಂದೂಗಳು, we are sleeping. ಇದು ಪ್ರತಿಯೊಬ್ಬ ಇವತ್ತು ನಮ್ಮ MLAಗಳು ಇರ್ಬೋದು ಅಥವಾ ಮೆಂಬರ್ ಆಫ್ ಪಾರ್ಲಿಮೆಂಟ್ಗಳು ಇರ್ಬೋದು, ಇವರು ಎಷ್ಟು ಜನ ಈ ಎರಡು ಕಾನೂನುಗಳನ್ನು ಒಂದಕ್ಕೊಂದು ತುಲನೆ ಮಾಡಿ ನೋಡಿದ್ದಾರೆ? ಇಷ್ಟು ಜನ ಪಬ್ಲಿಕ್ ಸ್ಟೇಟ್ಮೆಂಟ್ ನಾವು ನನ್ನ ನೋಡ್ತಾ ಇದ್ದೀವಿ. ಅವರು ದೊಡ್ಡ ದೊಡ್ಡ BJP ಮುಂದಾಳುಗಳು ಇರ್ಬೋದು ಅಥವಾ ಇನ್ಯಾವುದೇ ಯಾವುದೇ ನಾಯಕರು ಇರ್ಬೋದು, ಒಬ್ಬನೇ ಒಬ್ಬ ಸೆಕ್ಷನ್ ವೈಸ್ ಒಂದಕ್ಕೊಂದು ತುಲನೆ ಮಾಡಿ ಸಮಾಜದ ಮುಂದೆ ಚಿತ್ರಣವನ್ನು ಇಟ್ಟಿಲ್ಲ. ಅಂದರೆ ಇವರು ಪುಸ್ತಕ ಓದೋದಿಲ್ಲ. ವಕ್ಫ್ ಆಕ್ಟ್ ಪಾರ್ಲಿಮೆಂಟಲ್ಲಿ ಪಾಸಾದಾಗ ಎಷ್ಟು ಜನ BJP MPಯವರು ಇದರ ವಿರುದ್ಧವಾಗಿ ಮಾತಾಡಿದ್ದಾರೆ? ಬಂಧುಗಳೇ, ನಾವು ಹಿಂದೂಗಳ ವಿಚಾರ ನೋಡೋಣ. ಒಂದೊಂದು ಗ್ರಾಮಗಳಲ್ಲಿ ಸಾಮಾನ್ಯ 20ರಿಂದ 25% ಜಾಗಗಳು ದೇವಸ್ಥಾನಕ್ಕೆ ಉಂಬಳಿ ಬಿಟ್ಟಂಥ ಜಾಗಗಳಿತ್ತು. Karnataka Land Reforms Act, Inam Abolition Act ಇತ್ಯಾದಿ ಕಾನೂನುಗಳು ಬಂದ ನಂತರ ಇವೆಲ್ಲ ರೈತರಲ್ಲಿ ನಿಗದಿಯಾಗಿದೆ. ಅಂಥ ಜಮೀನುಗಳ ಬಗ್ಗೆ ಇಲ್ಲದಂತಹ ಒಂದು ಅವಕಾಶ ಈ ವಕ್ಫ್ನವರಿಗೆ ಯಾಕೆ ಬೇಕು? ಎಲ್ಲ ದೇವಸ್ಥಾನಗಳು ಜಮೀನುಗಳನ್ನು ಕಳ್ಕೊಂಡಿದೆ. ಒಂದು ದೇವಸ್ಥಾನಕ್ಕೂ ಮಸೀದಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ದೇವಸ್ಥಾನದಲ್ಲಿ ಒಂದು ವಿಗ್ರಹದ ಇರುತ್ತದೆ. ಆ ವಿಗ್ರಹಕ್ಕೆ ಪೂಜೆ ನಡಿಬೇಕು, ನೈವೇದ್ಯ ನಡಿಬೇಕು, ಅಲ್ಲಿ ಹತ್ತು ಹಲವಾರು ಖರ್ಚುಗಳು ಇರ್ತವೆ. ಆದರೆ ಒಂದು ಮಸೀದಿಯಲ್ಲಿ ಏನಿಲ್ಲ, ಪ್ರಾರ್ಥನೆ ಮಾಡಿ ಬಂದು ಹೋಗೋದು. ಅಲ್ಲಿ ಒಂದು ಸ್ಟ್ರಕ್ಚರ್ ಇದ್ದರೆ ಸಾಕಾಗುತ್ತೆ. ಈ ದೇವಸ್ಥಾನದ ಖರ್ಚುಗಳನ್ನು ನೋಡಿಕೊಂಡು ಅಂದಿನ ಕಾಲದ ರಾಜ ಮಹಾರಾಜರುಗಳು ಅಲ್ಲಿ ಉಂಬಳಿಯನ್ನು ಕೊಟ್ಟಿರ್ತಾರೆ. ಅಂಥ ಜಮೀನುಗಳನ್ನು ಇವತ್ತು ಕಿತ್ತುಕೊಂಡು ದೇವಾಲಯಗಳು ಅನಾಥಗಳಾಗಿ ಬಿದ್ದಿದೆ. ಆದರೆ ವಕ್ಫ್ ಆಕ್ಟ್ ಕೆಳಗಡೆ ಇವತ್ತು ಮಸೀದಿಯಲ್ಲಿ ನಿಜವಾಗಿ ಅದೊಂದು ಸ್ಟ್ರಕ್ಚರ್, ಅಲ್ಲಿ ಏನೇ ಖರ್ಚು ಇರೋದಿಲ್ಲ ಅಲ್ಲಿ. ಅಂತಹ ಒಂದು ಸಂಸ್ಥೆಗಳಿಗೆ ಅವರ ಜಾಗಗಳನ್ನೆಲ್ಲ ವಾಪಸ್ಸು ಲಿಮಿಟೇಷನ್ ಆಕ್ಟ್ ಅಪ್ಲೈ ಆಗದೆ ವಾಪಸ್ಸು ಪಡ್ಕೊಳ್ಳುವಂಥ ಒಂದು ಅವಕಾಶನೂ ಇವತ್ತು ಅವರಿಗೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಆಗಿರ್ತಕ್ಕಂತಹ ಒಂದು ದೊಡ್ಡ ತಾರತಮ್ಯತೆಯನ್ನು ನಾವು ಇಲ್ಲಿ ನೋಡ್ಬೋದು.